ನಿಮ್ಮ ಹತ್ರ ಎಂಬ್ರಾಯ್ಡ್ರಿ ಮಷಿನ್ ತಗೋಬೇಕು ಅಂತ ಆಸೆ ಇದೆಯಾ? ನಿಮ್ಮ ಹತ್ರ ದುಡ್ಡಿಲ್ವಾ? ನಾವು ಲೋನ್ ಕೊಡ್ತೀವಿ ನಿಮಗೆ. ಸಿಬಿಲ್ ಸ್ಕೋರ್ Zero ಇದ್ರೂ ಪರವಾಗಿಲ್ಲ, ನಮ್ಮ ಹತ್ರ ಲೋನ್ ಫೆಸಿಲಿಟಿ ಸಿಗುತ್ತೆ. With in five minutes loan approve ಮಾಡಿ ಕೊಡ್ತೀವಿ.
ಮೇಡಮ್,
ದಯ
ಎಲ್ಲ ಒಂದೇ ಮಷೀನ್ ಸರ್, ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ನೇ ಮಾಡುತ್ತೆ ಸರ್. ಎಂಬ್ರಾಯ್ಡ್ರಿ ಸ್ಯಾರಿ ಆಗಿರ್ಬೋದು, ಬ್ಲೌಸಸ್ ಆಗಿರ್ಬೋದು, ಕುರ್ತಾಸ್ ಆಗಿರ್ಬೋದು, ಶೈಲ್ಸ್ ಗಳಿಗೆ, ಕ್ಯಾಪ್ ಗಳಿಗೆ, ಬ್ಯಾಗ್ ಗಳಿಗೆ ಪ್ರತಿಯೊಂದು ಕೂಡ ಮಾಡುತ್ತೆ ಸರ್ ಇದು.
ಸರ್, ಈಗ ಇದು ಮಷಿನ್ ಇಟ್ಕೊಂಡು ಡೈಲಿ ಎರಡರಿಂದ ಮೂರ್ ಸಾವಿರ ಸಂಪಾದನೆ ಮಾಡ್ಬೋದು. ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆರಾಮ ಸಂಪಾದನೆ ಮಾಡ್ಬೋದು. ಆ, ಇದೊಂದು ಇಂಥ ಒಂದು ಒಳ್ಳೆ ಅವಕಾಶ ಇರೋದು ಈ ಬಿಸ್ನೆಸ್ ಅಲ್ಲಿ ಮಾತ್ರ. ಇದು ಎವರ್ ಗ್ರೀನ್ ಬಿಸ್ನೆಸ್.
ಟೆಕ್ನಿಷಿಯನ್ಸ್ ಕಳ್ಸ್ಕೊಡ್ತಾರೆ ಸರ್.
ಅಂದ್ರೆ ಕರ್ನಾಟಕದ ಯಾವುದೇ ಮೂಲೆ?
ಹಾ ಹೌದು sir, all over India sir. ನೀವು ಎಲ್ಲೇ ಕೇಳ್ತೀರೋ ಅಲ್ಲಿಗೆ ಬಂದ್ಬಿಟ್ಟು ನಿಮ್ಮ ಮನೆಗೆ ಬಂದ್ಬಿಟ್ಟು ಟ್ರೈನಿಂಗ್ ನ ಹೇಳ್ಕೊಡ್ತಾರೆ sir.
Okay madam.
Sir machine ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಫೈವ್ ಮಿರರ್ ಶೀಟ್ ಆಗಿರ್ಬೋದು, ಸರಿ ಆಗಿರ್ಬೋದು, ನಿಮ್ಗೆ ಒಂದು bobbin thread, bobbin winding machine, twelve threads, ನಿಮ್ಗೆ ಸಿಕ್ಸ್ ಕ್ಯಾಟ್ಲಾಗ್ ಬುಕ್ಸ್ ವಿತ್ ನಿಮ್ಗೆ ನಿಮ್ಗೆ ಇದ್ರ ಜೊತೆಗೆ ನಿಮ್ಗೆ ಯು ಪಿ ಎಸ್ ಆಗಿರ್ಬೋದು, ಟೂಲ್ ಕಿಟ್ ಆಗಿರ್ಬೋದು, ಕ್ಯಾನ್ವಾಸ್ ರೋಲ್ ನಿಮ್ಗೆ ಫ್ರೀ ಆಗಿ ಬರುತ್ತೆ ಸರ್ ನಿಮ್ಗೆ ಮಷಿನ್.
ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ಇದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವಿ. ಇದರಿಂದ ಮಹಿಳೆಯರು ಆಚೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮನೇಲೆ ಇಟ್ಕೊಂಡು ಇರೋ ಜಾಗದಲ್ಲಿ, ಇರೋ ಕರೆಂಟ್ ಅಲ್ಲಿ ಒಂದು ಬಿಸ್ನೆಸ್ ಮಾಡುವಂತದ್ದು. ಆ, ಇದಕ್ಕೆ ಒಂದು ಆರಡಿ ಆರಡಿ ಜಾಗ ಇದ್ರೆ ಸಾಕು, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಆ, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಯಾವುದೇ ಎಜುಕೇಶನ್ ಬೇಕಾಗಿಲ್ಲ, ಏಜ್ ಪ್ರೂಫ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿರುವಂತಹ ತ್ರಿಬಲ್ ಆರ್ ಎಂಬ್ರೋ ಸೊಲ್ಯೂಷನ್ಸ್ ಹತ್ರ ಇದೀವಿ. ಸೊ ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವ್ರ ಹತ್ರ ಸಿಗುವಂತಹ ಒಂದು ಎಂಬ್ರಾಯ್ಡ್ರಿ ಮಷಿನ್ ಇಟ್ಕೊಂಡು ನೀವು ನೀವಿದ್ದ ಜಾಗದಲ್ಲಿ ಒಂದು ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ಒಂದು ಮಷಿನ್ ತಗೊಳಕ್ಕೆ ನಿಮ್ಮ ಹತ್ರ ಪೂರ್ತಿ ಹಣ ಇಲ್ದಿದ್ರು ಪರವಾಗಿಲ್ಲ, ನಿಮಗೆ ಒಂದು ಲೋನ್ ಫೆಸಿಲಿಟಿನ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಈ ಫೀಲ್ಡ್ ಬಗ್ಗೆ ನಿಮಗೆ ನಾಲೆಡ್ಜ್ ಇಲ್ಲದ್ರು ಪರವಾಗಿಲ್ಲ, ಇವ್ರು ನಿಮ್ಗೆ ಕಂಪ್ಲೀಟ್ ಆಗಿ ಫ್ರೀ ಆಗಿ ಟ್ರೈನಿಂಗ್ ಸಹ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಡ್ ಬರೋಣ. ನಮಸ್ಕಾರ ಸರ್, ನಮ್ಮ ಒಂದು ವೀಕ್ಷಕರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡ್ತೀರಾ ಸರ್?
ಆ, ನಮಸ್ಕಾರ ಖಂಡಿತ. ನಮಸ್ತೆ, ಆ, ನನ್ನ ಹೆಸರು ಹೇಮಂತ್ ಅಂತ, ತ್ರಿಬಾರ್ ಸೊಲ್ಯೂಷನ್ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರ್ ಬ್ರಾಂಚ್ ಇಂದ. ಆಲ್ರೆಡಿ ನೀವು ತುಂಬಾ ವಿಡಿಯೋಗಳು ನೋಡಿದ್ದೀರಾ. ಆ, ತುಂಬಾ ವರ್ಷದಿಂದ ನಮ್ಮ ಬ್ರ್ಯಾಂಡು ಕರ್ನಾಟಕದಲ್ಲಿ ಸಕ್ಸಸ್ಫುಲ್ ನಡೀತಾ ಇದೆ. ಆ, ನಮ್ದು ಬ್ರ್ಯಾಂಡ್ ಓಪನ್ ಆಗಿ ಆ, ಒಂದು ಟೆನ್ ಇಯರ್ಸ್ ಆಗಿದೆ. ಟೆನ್ ಇಯರ್ಸ್ ಅಲ್ಲಿ ಕರ್ನಾಟಕದಲ್ಲಿ ಆಲ್ರೆಡಿ ನಾವು ಎರಡ್ ಸಾವಿರ ಮಿಷನ್ ಸೇಲ್ ಮಾಡಿದೀವಿ. ಎರಡ್ ಸಾವಿರ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. ಎರಡ್ ಸಾವಿರ ಫ್ಯಾಮಿಲಿಯಲ್ಲಿ ಎರಡ್ ಸಾವಿರ ಹೆಣ್ಮಕ್ಳು ಅವ್ರು ಸ್ವಾವಲಂಬಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ. ಅಂತ ಒಂದು ಅವಕಾಶ ನಮ್ಮ ಕಂಪನಿ ರೂಪಿಸ್ಕೊಟ್ಟಿದೆ. ಆಕ್ಚುಲಿ ನಮ್ಮ ಕಂಪನಿಯಿಂದ ಏನಪ್ಪಾ ಅಂದ್ರೆ ಪ್ರತಿಯೊಂದು ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಜೀವನ ಮಾಡ್ಬೇಕು, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು, ಆ, ಸ್ವಉದ್ಯೋಗಿ ಮಾಡ್ಬೇಕು ಅಂತ ನಮ್ಮ ಒಂದು ಕನಸು. ಆ, ನಮ್ದೊಂದು single embroidery machine. Embroidery machine ಏನಪ್ಪಾ ಅಂದ್ರೆ ಆ, ಒಂದು ಬ- ಬ- ಬಟ್ಟೆಗೆ, ಒಂದು ಕ್ಲಾತ್ಗೆ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಒಂದು ಫ್ಯಾಷನ್ ಅದು ಬೇಕೇ ಬೇಕು. ಯಾವ್ದ್ರಲ್ಲೂ ಹೆಣ್ಮಕ್ಳಿಗೆ ಫ್ಯಾಷನ್ ಅದು ವೆರಿ ಇಂಪಾರ್ಟೆಂಟ್. ಅವ್ರು ಯಾವುದೇ ಬಟ್ಟೆ ತಗೊಳ್ಳಿ, ಏನೇ ತಗೊಳ್ಳಿ, ಅವ್ರ ಫ್ಯಾಷನ್ಗೆ ಹೆಚ್ಚು ಒತ್ತು ಕೊಡ್ತಾರೆ ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ಇದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವಿ. ಇದರಿಂದ ಮಹಿಳೆಯರು ಆಚೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮನೇಲೆ ಇಟ್ಕೊಂಡು ಇರೋ ಜಾಗದಲ್ಲಿ, ಇರೋ ಕರೆಂಟ್ ಅಲ್ಲಿ ಒಂದು ಬಿಸ್ನೆಸ್ ಮಾಡುವಂತದ್ದು. ಆ, ಇದಕ್ಕೆ ಒಂದು ಆರಡಿ ಆರಡಿ ಜಾಗ ಇದ್ರೆ ಸಾಕು, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಆ, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಯಾವುದೇ ಎಜುಕೇಶನ್ ಬೇಕಾಗಿಲ್ಲ, ಏಜ್ ಪ್ರೂಫ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ. ಯಾರಂದ್ರೆ ಎಲ್ಲದರಲ್ಲಿ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
ಇದರಿಂದ ಒಂದು ಮಹಿಳೆಯರಿಗೆ ಒಂದು ಒಳ್ಳೆ ಸುವರ್ಣ ಅವಕಾಶ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಂದು ಮಷಿನ್ ನಾವು ಪರ್ಚೇಸ್ ಮಾಡ್ಬೇಕಂದ್ರೆ ಫುಲ್ ಅಮೌಂಟ್ ಪೇ ಮಾಡಿನೇ ಪರ್ಚೇಸ್ ಮಾಡ್ಬೇಕಾ ಅಥವಾ ಏನಾದ್ರು loan facility, E M I facility ಇರುತ್ತಾ ಸರ್?
ಖಂಡಿತ. ಈಗ ನೋಡಿ, ಈ ಮಷಿನ್ ಪರ್ಚೇಸ್ ಮಾಡೋದಕ್ಕೆ ನೀವು ಫುಲ್ ಅಮೌಂಟ್ ಹಾಕ್ಬೇಕು ಅನ್ನೋದು ಏನಿಲ್ಲ. ಇ ಎಂ I facility ಕೂಡ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಅವರು ಒಂದು ಒಳ್ಳೆ ಸ್ಕೀಮ್ ಕೊಟ್ಟಿದ್ದಾರೆ. P M A G P loan ಇದೆ, ಮುದ್ರಾ ಲೋನ್ ಇದೆ, ಮತ್ತೆ ಆ, ವಿಶ್ವಕರ್ಮ ಲೋನ್ ಇದೆ. ಆ ಸ್ಕೀಮ್ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಸಪೋಸ್ ನಿಮಗೆ ಸಿಬಿಲ್ ಸ್ಕೋರ್ ಆಗ್ತಾ ಇಲ್ಲ, ನೀವು ಲೋನ್ ಎಲ್ಲ ಸಿಗ್ತಾ ಇಲ್ಲ ಅಂದ್ರೆ ನಮ್ಮ ಕಂಪನಿಯಲ್ಲಿ ನಿಮಗೆ ಲೋನ್ ಕೊಡ್ತೀವಿ. ಫಿಫ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಬೇಕು, fifty percent E M I option ಕೊಡ್ತೀವಿ. ಹಂಗಾಗಿ ಇದೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಇದೊಂದು ಹೊರೆ ಅಂತ ಹೊರೆ ಅಂತ ಆಗ್ಬೋದು. ಅದಕ್ಕೋಸ್ಕರ ನಮ್ಮ ಕಂಪನಿಯಿಂದ ನಾವು ಇ ಎಂ I facilities ಕೊಡ್ತಾ ಇದ್ದೀವಿ. ಆ, ಹಂಗಾಗಿ ನೀವು ಭಯಪಡೋ ಅವಶ್ಯಕತೆ ಇಲ್ಲ. ನಿಮಗೆ ಸಪೋಸ್ ಇಲ್ಲಿ ಲೋನ್ ಆಗಿಲ್ಲ ಅಂದ್ರೆ ನಾವೇ ಲೋನ್ ಕೊಡ್ತೀವಿ. ನಾವೇ ಲೋನ್ ಕೊಟ್ಟು, ಟ್ರೈನಿಂಗ್ ಕೊಟ್ಟು, ನಿಮಗೆ ನಾವು ಮಷಿನ್ ಪ್ರೊವೈಡ್ ಮಾಡಿ, ನೀವು ದುಡಿಯೋದಕ್ಕೆ ಒಂದು ಒಳ್ಳೆ ಅವಕಾಶ ಮಾಡ್ಕೊಡೋದಕ್ಕೆ ನಮ್ಮ ಕಂಪನಿ ಯಾವಾಗಲೂ ಆ, ನಿಮ್ಮ ಸೇವೆಗೆ ಸದಾ ಆ, ನಿಮ್ಮ ಸೇವೆ ಮಾಡೋದಕ್ಕೆ ಸದಾ ಕಾಲ ಸಿದ್ಧವಾಗಿರ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಈಗ ಆಲ್ರೆಡಿ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತಿರೋರು ಅಥವಾ ಟೈಲರಿಂಗ್ ಮಾಡ್ತಿರೋರು ಅಷ್ಟೇ ಯೂಸ್ ಆಗುತ್ತಾ, ಅಥವಾ ನನ್ಗೆ ಏನು ಗೊತ್ತಿಲ್ಲ ಸರ್ ಅಂದ್ರೆ ನಾನು ತಗೊಂಡು?
ಸರ್, ಯಾರು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಟೈಲರಿಂಗ್ ಗೊತ್ತಿರೋರು ಬೇಕಾದ್ರೂ ಇಲ್ಲ, ಬಟ್ ಟೈಲರಿಂಗ್ ಗೊತ್ತಿರೋ ಸ್ವಲ್ಪ ಫಾಸ್ಟ್ ಆಗಿ ಲರ್ನ್ ಮಾಡ್ಬೋದು. ಹೊಸಬ್ರು ಕೂಡ ಮಾಡ್ಬೋದು. ಈಗ ನೋಡಿ, ನಮ್ಮ ಕಂಪನಿಲಿ ನಮ್ಮ ಆಫೀಸ್ಗೆ ಬಂದ್ರೆ ಒಂದು ವಾರ ಫ್ರೀ ಟ್ರೈನಿಂಗ್ ಇರುತ್ತೆ. ಸಪೋಸ್ ಬರಕ್ಕಾಗಿಲ್ಲ ಅಂದ್ರೆ ನಿಮ್ಮ ಮನೇಲಿ ಎರಡರಿಂದ ಮೂರು ದಿನ ಟ್ರೈನಿಂಗ್ ಇರುತ್ತೆ. ಹಂಗಾಗಿ ಅದು ಅಷ್ಟೊಂದು ಭಯ ಬೀಳೋ ಅವಶ್ಯಕತೆ ಇಲ್ಲ ಸರ್. ತುಂಬಾ ಸಿಂಪಲ್ ಆಗಿರುತ್ತೆ ಆಪ್ಷನ್ ಕೂಡ. ಆರಾಮಾಗಿ ಯಾರು ಬೇಕಾದ್ರೂ ರನ್ ಮಾಡ್ಬೋದು ಸರ್.
ಓಕೆ ಸರ್, ಈಗ ನಾನು ನಮ್ಮೂರ್ ಬಿಟ್ಟು ಬೆಂಗಳೂರಿಗೆ ಬರಕ್ ಆಗಲ್ಲ, ನಮ್ಮೂರಲ್ಲೇ ನಾನು ಒಂದು ಮಷಿನ್ ತಗೊಂತೀನಿ, ಸೊ ಟ್ರೈನಿಂಗ್ ಇಲ್ಲೇ ಕೊಡ್ತೀನಿ ಅಂದ್ರೆ ಬಂದು ಕೊಡ್ತೀರಾ ಸರ್?
ಖಂಡಿತ. ಹೌದು. ಖಂಡಿತ ಖಂಡಿತ. ಈಗ ನೋಡಿ, ನಮ್ದು ಬ್ರಾಂಚಸ್ ಬಂದ್ಬಿಟ್ಟು ಆಲ್ ಓವರ್ ಕರ್ನಾಟಕದಲ್ಲಿ ಈಗ ಸದ್ಯಕ್ಕೆ ನಾಲ್ಕು ಬ್ರಾಂಚಸ್ ಇದೆ. ಬೆಂಗಳೂರು ಬೊಮ್ಮನಹಳ್ಳಿಯಲ್ಲಿದೆ, ಮೈಸೂರು ಬಂದು ಆ, ಕುವೆಂಪು ನಗರದಲ್ಲಿದೆ, ಬಳ್ಳಾರಿಯಲ್ಲಿ ಇನ್ಫೆಂಟ್ರಿ ರೋಡ್ ಅಲ್ಲಿ ಇದೆ, ಮತ್ತೆ ಹುಬ್ಳಿಯಲ್ಲಿದೆ ಗಾಜಿಬನ್ಪೇಟೆಯಲ್ಲಿ. ನೆಕ್ಸ್ಟ್ ಬೆಳಗಾಂ ಮಾಡ್ತಾ ಇದ್ದೀವಿ, ಬಾಗಲಕೋಟೆ ಮಾಡ್ತಾ ಇದ್ದೀವಿ, ಮತ್ತೆ ಸಿಂಧನೂರು ಕೂಡ ಮಾಡ್ತಾ ಇದ್ದೀವಿ. ಹಂಗಾಗಿ ನೆಕ್ಸ್ಟ್ ಪ್ರತಿ ಡಿಸ್ಟಿಕ್ ಅಲ್ಲಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಯಾರು ನೀವು ಬರಕ್ಕಾಗಲ್ಲೋ ಅಂತವ್ರು ತೊಂದರೆ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮೂರಿಗೆ ಬಂದು ನಿಮ್ಮನೆಗೆ ಯಾವ ಲ್ಯಾಂಗ್ವೇಜ್ ಬೇಕು ಆ ಲ್ಯಾಂಗ್ವೇಜ್ ಅಲ್ಲಿ ನಿಮ್ಮನೆ ಟ್ರೈನಿಂಗ್ ಕೊಡ್ತೀವಿ ಸರ್.
ಓಕೆ ಸರ್, ಒಂದು ಈ ಒಂದು ಮಷಿನ್ ಇಟ್ಕೊಂಡು ನಾವು ಒಂದ್ ದಿವ್ಸಕ್ಕೆ ಎಷ್ಟು ಸಂಪಾದನೆ ಮಾಡ್ಬೋದು ಸರ್?
ಸರ್, ಈಗ ಇದು ಮಷಿನ್ ಇಟ್ಕೊಂಡು ಡೈಲಿ ಎರಡರಿಂದ ಮೂರು ಸಾವಿರ ಸಂಪಾದನೆ ಮಾಡ್ಬೋದು. ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆರಾಮ ಸಂಪಾದನೆ ಮಾಡ್ಬೋದು. ಆ, ಇದೊಂದು ಇಂಥ ಒಂದು ಒಳ್ಳೆ ಅವಕಾಶ ಇರೋದು ಈ ಬಿಸ್ನೆಸ್ ಅಲ್ಲಿ ಮಾತ್ರ. ಇದು ಎವರ್ ಗ್ರೀನ್ ಬಿಸ್ನೆಸ್. ವರ್ಷದ ವರ್ಷದ ಮುನ್ನೂರ ಅರವತ್ತು ದಿನ ಆ, ಇದೊಂದು ಡಿಮ್ಯಾಂಡ್ ಇರೋಂಥ ಬಿಸ್ನೆಸ್. ಹಂಗಾಗಿ ಇದಕ್ಕೆ ಯಾವುದೋ ಸೀಸನ್ ಬೇಕಾಗಿಲ್ಲ. ಆ, ಮನುಷ್ಯ ಎಲ್ಲಿ ಗಂಟೆ ಬಟ್ಟೆ ಹಾಕೋತಾನೋ ಅಲ್ಲಿ ಗಂಟೆ ಈ ಬಿಸ್ನೆಸ್ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಹಂಗಾಗಿ ಈ ಬಿಸ್ನೆಸ್ ಎಲ್ಲ ಡೈಲಿ ಎರಡರಿಂದ ಮೂರು ಸಾವಿರ ಸಂಪಾದನೆ ಮಾಡ್ಬೋದು. ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ನೀವು ಇರೋ ಜಾಗದಲ್ಲಿ ಇದ್ಕೊಂಡು, ನಿಮ್ಮೂರಲ್ಲೇ ಇದ್ಕೊಂಡು ಮಾಡೋ ಒಂದು ಒಳ್ಳೆ ಅವಕಾಶ ಈ ಬಿಸ್ನೆಸ್ ಅಲ್ಲಿ ಇದೆ ಸರ್.
ಓಕೆ ಸರ್, ಈಗ ಈ ಒಂದು ಮಷಿನ್ ಯಾವ ತರ ಆಪರೇಟ್ ಮಾಡ್ಬೇಕು ಮತ್ತೆ ಯಾವ ತರ ಕೆಲಸ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಖಂಡಿತ. ಈ ಮಿಷಿನ್ ಯಾವ ತರ ಆಪರೇಟ್ ಮಾಡಬೇಕು, ಯಾವ ತರ ರನ್ ಆಗುತ್ತೆ, ಆ, ಏನ್ ಏನೇನು ಕೆಲಸ ಮಾಡ್ಬೋದು, ಮತ್ತೆ ಈ ಮಿಷಿನ್ ಜೊತೆ ಏನೇನು ಬರುತ್ತೆ, ಹಂಗಾಗಿ ಎಲ್ಲಾನು ಕೂಡ ನಮ್ಮ ಎಕ್ಸಿಕ್ಯೂಟಿವ್ ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ ಸರ್.
ಓಕೆ ಸರ್. ಮೇಡಮ್, ಈಗ ಈ ಮಷಿನ್ ಯಾರು ಬೇಕಾದ್ರೂ ಆಪರೇಟ್ ಮಾಡ್ಬೋದಾ?
ಯಾರ್ ಬೇಕಾದ್ರೂ ಆಪರೇಟ್ ಮಾಡ್ಬೋದು ಸರ್. ಮಷಿನ್ ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟು ಆಪರೇಟಿಂಗ್ ಏನೋ ದೊಡ್ಡದಾಗಿರುತ್ತೆ ಅಂತ ಏನಿಲ್ಲ sir. Just four A four options ಇರುತ್ತೆ ಸರ್ ನಮ್ಮಲ್ಲಿ, ಅಷ್ಟೇ ಸರ್.
ಓಕೆ, ಒಂಥರ ಬೇಸಿಕ್ ಹೇಳ್ಕೊಡ್ತೀರಾ ಯಾವ ತರ ಸ್ಟಾರ್ಟ್ ಮಾಡ್ಬೇಕು ಏನು?
ಹಾ ಸರ್, ಬನ್ನಿ ಸರ್, ಹೇಳ್ಕೊಡ್ತೀನಿ ಯಾವ ತರ ಸ್ಟಾರ್ಟ್ ಮಾಡೋದು ಅಂತ. ಮಷೀನಿಗೆ ಸ್ಕ್ರೀನ್ ಸರ್ ಇದು, ಓಕೆನಾ?
ಹಾ ಮೇಡಮ್.
ಇದನ್ನ ಎಲ್ಲಿ ಬೇಕಾದ್ರೆ ಈ ತರ ನೋಡಿ, ರೊಟೇಟ್ ರೊಟೇಟ್ ಆಪ್ಷನ್ ಕೂಡ ಇರುತ್ತೆ, ಓಕೆನಾ? ನೀವು ಈ ಜಾಗದಲ್ಲಿ ಅದನ್ನ ನಿಂತ್ಕೊಂಡು ವರ್ಕ್ ನ ಸ್ಟಾರ್ಟ್ ಮಾಡ್ಕೋಬಹುದು. ಈ ಜಾಗದಲ್ಲಿ ಕಂಫರ್ಟಬಲ್ ಸರ್, ಓಕೆನಾ?
ಹಾ ಮೇಡಮ್.
ಯಾವ ಸ್ಪೇಸ್ ಅಲ್ಲಿ ಬೇಕೋ ಆ ಸ್ಪೇಸ್ ಅಲ್ಲಿ ನಾವು ಮಾನಿಟರ್ ನ ರೊಟೇಟ್ ಮಾಡ್ಕೊಂಡು ಜಸ್ಟ್ ನೋಡಿ ಫಸ್ಟ್ನೇ ಆಪ್ಷನ್ ಅಲ್ಲಿ, ಓಕೆನಾ, ನಾವು ಪೆನ್ ಡ್ರೈವ್ ಆಪ್ಷನ್ ಇರುತ್ತೆ ಇಲ್ಲಿ.
ಹಾಂ ಮೇಡಮ್.
ಇಲ್ಲಿ ನೋಡಿ, ಇಲ್ಲಿ ಪೆನ್ ಡ್ರೈವ್ ಆಪ್ಷನ್ ಇರುತ್ತೆ. ಪೆನ್ ಡ್ರೈವ್ ಹಾಕಿ, ಓಕೆನಾ? ಪೆನ್ ಡ್ರೈವ್ ಹಾಕಿದ ತಕ್ಷಣ ಫೋಲ್ಡರ್ಸ್ ಗಳು ಓಪನ್ ಆಗುತ್ತೆ, ಓಕೆನಾ? ನಿಮ್ಗೆ ಸಿಕ್ಸ್ ಕ್ಯಾಟ್ಲಾಗ್ಸ್ ಕೊಟ್ಟಿರ್ತೀವಿ, ಓಕೆನಾ? ಅದ್ರಲ್ಲಿ ನಿಮ್ಗೆ ಪೆನ್ ಡ್ರೈವ್ ಫೋಲ್ಡರ್ಸ್ ಗಳಿರುತ್ತೆ, ಓಕೆನಾ?
ಓಕೆ.
ಫೋಲ್ಡರ್ಸ್ ಗಳು ನಿಮ್ಗೆ ಯಾವ್ದು ಬೇಕು ಅದನ್ನ ಓಪನ್ ಮಾಡ್ಕೊಂಡು ಜಸ್ಟ್ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡು, ಓಕೆನಾ? ಇದು ಅರ್ಧ ರನ್ ಆಗಿದೆ, ಇಲ್ಲಿ ನೋಡಿ ತೋರಿಸ್ತೀನಿ. ಇಲ್ಲಿ ಅರ್ಧ ರನ್ ಆಗಿದೆ. ಈಗ ನನ್ಗೆ ಇಮೇಜ್ ಬೇಡ ಅಂತ ಅಂದ್ರೆ ಜಸ್ಟ್ ಇದನ್ನ ಲಾಕ್ ಮಾಡ್ಕೊಂಡು, ಓಕೆನಾ, ನಾನು ನೆಕ್ಸ್ಟ್ ಇಮೇಜಿಗೆ ಹೋಗಿ ಯಾವ್ದಾದ್ರು ಚಿಕ್ಕ ಬುಟ್ಟ ತಗೊಂತೀನಿ, ಓಕೆನಾ?
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ,
ಒಂದು ಇಮೇಜ್ ತಗೊಂಡು ಡೈರೆಕ್ಷನ್, ಇದು ಸೆಕೆಂಡ್ ಆಪ್ಷನ್ ಅಂದ್ರೆ ಸರ್ ಡೈರೆಕ್ಷನ್. ಇಲ್ಲಿ ರೊಟೇಟ್ ಆಗುತ್ತೆ ಇಮೇಜ್. ಇಲ್ಲಿ ನೋಡಿ, ನೋಡ್ಬೋದು, ಇಲ್ಲಿ ನೋಡಿ ರೊಟೇಟ್ ಆಗ್ತಾ ಇದೆ.
ಹೌದು ಮೇಡಮ್.
ಇನ್ನು ಥರ್ಡ್ನೇ ಆಪ್ಷನ್ಸ್ ಅಲ್ಲಿ ಕಲರ್ ಸೆಲೆಕ್ಷನ್ ಸರ್. ಈಗ ಕಲರ್ ಒಂದೇ ಇತ್ತು ಅಂದ್ರೆ ಒಂದೇ ಹಾಕೋಬಹುದು, ಇಲ್ಲ ಅಂದ್ರೆ ಮ್ಯಾನ್ಯುವಲ್ ಇಟ್ಕೊಂಡು ಇಲ್ಲಿ ಎಷ್ಟು ಸರ್ಕಲ್ಸ್ ಇದಾವ ಅಷ್ಟು ಸರ್ಕಲ್ಸ್ಗೂ ಕೂಡ ನೀವು ಒಂದೊಂದು ಕಲರ್ ನ ಕೊಟ್ಕೊಂತೀನಿ ಅಂದ್ರೆ ಕೊಟ್ಕೋಬಹುದು ಸರ್. ಜಸ್ಟ್ ಈಗ ಫೋರ್ತ್ ಆಪ್ಷನ್ ಹೋಗಿ ತಗೊಂಡಿರೋ ಇಮೇಜ್ ನ ಅನ್ಲಾಕ್ ಮಾಡಿ ಜಸ್ಟ್ ಆಪ್ಷನ್ ಹೋಗಿ ಟ್ರೇಸ್ ಔಟ್ ಮಾಡಿ ಟ್ರೇಸ್ ಮಾಡಿದ್ರೆ ಸಾಕು ಸರ್.
ಓಕೆ
ಮಷಿನ್ ಸ್ಪೀಡ್ ಆಗಿರ್ಬೋದು, ಮತ್ತೆ ಮಷಿನ್ ಟೈಮ್, ಇದು ಡಿಸೈನ್ ಯಾವ ಟೈಮಿಂಗ್ಸ್ ಅಲ್ಲಿ ಮುಗ್ದೋಗುತ್ತೆ ಅನ್ನೋದಾಗಿರ್ಬೋದು, ಸ್ಟಿಚ್ ಆಗಿರ್ಬೋದು, ಎಕ್ಸ್ ಆಕ್ಸಿಸ್ ಅಲ್ಲಿ ಎಷ್ಟು, ವೈ ಆಕ್ಸಿಸ್ ಅಲ್ಲಿ ಎಷ್ಟು, ಪ್ರತಿ ಒಂದು ಕೂಡ ಇದರಲ್ಲೇ ತೋರಿಸುತ್ತೆ ಸರ್. ನಮ್ಗೆ ಫೋರ್ತ್ನೇ ಆಪ್ಷನ್ ಅಲ್ಲಿ ಮಾನಿಟರ್ ಅಲ್ಲೇ ಡಿಸ್ಪ್ಲೇ ಆಗುತ್ತೆ ಸರ್.
ಓಕೆ ಮೇಡಮ್, ಈಗ ಇಷ್ಟೊಂದು ಮಷಿನ್ಸ್ ಇದೆಯಲ್ಲ, ಎಲ್ಲ ಒಂದೇ ಮಷಿನ್ಸಾ ಮೇಡಮ್?
ಹಾ ಸರ್, ಎಲ್ಲ ಒಂದೇ ಮಷಿನ್ ಸರ್. ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ನೇ ಮಾಡುತ್ತೆ ಸರ್. ಎಂಬ್ರಾಯ್ಡ್ರಿ ಸ್ಯಾರಿ ಆಗಿರ್ಬೋದು, ಬ್ಲೌಸಸ್ ಆಗಿರ್ಬೋದು, ಕುರ್ತಾಸ್ ಆಗಿರ್ಬೋದು, ಶೈಲ್ಸ್ ಗಳಿಗೆ, ಕ್ಯಾಪ್ ಗಳಿಗೆ, ಬ್ಯಾಗ್ ಗಳಿಗೆ ಪ್ರತಿಯೊಂದು ಕೂಡ ಮಾಡುತ್ತೆ ಸರ್ ಇದು.
ಅಂದ್ರೆ ಇದು ಬೇರೆ ಬೇರೆ ಮಾಡಲು ಡಿಸೈನ್ಸ್ ಏನಾದ್ರು ಬೇರೆ?
ಹಾ ಸರ್, ಇದು ಒಂದೇ ನೋಡಕ್ಕೆ ನಿಮ್ಗೆ ಒಂದೇ ತರ ಕಾಣಿಸ್ತಾ ಇದೆ, ಬಟ್ ಮಾಡೆಲ್ಸ್ ಗಳು ಡಿಫ್ರೆನ್ಸ್ ಇದೆ ಸರ್.
ಹಾಂ,
ಫಂಕ್ಷನ್ಸ್ ಎಲ್ಲ ಒಂದೇನೆ, ಒಂದೇ ವರ್ಕ್ ಮಾಡುತ್ತೆ, ಬಟ್ ನಿಮ್ಗೆ ಮಷಿನ್ ನೇಮ್ ಚೇಂಜ್ ಆಗುತ್ತೆ ಸರ್, ಅಷ್ಟೇ ಸರ್.
ಅಂದ್ರೆ ಸ್ಪೀಡು ಆ ಥರದ್ದು ಏನಾದ್ರು ಚೇಂಜಸ್ ಇರುತ್ತೆ?
ಹೌದು ಸರ್, ಸ್ಪೀಡ್ಸ್ ಗಳು ಚೇಂಜಸ್ ಇರುತ್ತೆ. ನಿಮಗೆ ನೋಡ್ಬೋದು, ಇದನ್ನು ನೋಡಕ್ಕೆ ಒಂದೇ ತರ ಇದೆ, ಬಟ್ ಆ ಮಾಡೆಲ್ ನೋಡಕ್ಕೆ ಒಂದೇ ತರ ಇದೆ, ಬಟ್ ಎರಡು ಬೇರೆ ಬೇರೆ ಮಾಡೆಲ್, ಬಟ್ ವರ್ಕಿಂಗ್ ಎಲ್ಲ ಒಂದೇ ಇರುತ್ತೆ ಸರ್. ವರ್ಕಿಂಗ್ ಆಗಿರ್ಬೋದು, ಬೇರೆ ಬೇರೆ ಮಾಡೆಲ್ ಅಂತ ಹೇಳ್ತಿದ್ದಾರೆ, ವರ್ಕಿಂಗ್ ಬೇರೆ ಅಂದ್ರೆ ಆಪ್ಷನ್ಸ್ ಅಂದ್ರೆ ಸೆಟ್ಟಿಂಗ್ಸ್ ಇರುತ್ತಲ್ಲ, ಈ ಸೆಟ್ಟಿಂಗ್ಸ್ ಬೇರೆ ಏನು ಅಂತ ಅನ್ಕೊಳ್ತಾ ಇರ್ತೀರಾ, ಬಟ್ ಸೆಟ್ಟಿಂಗ್ಸ್ ಎಲ್ಲ ಒಂದೇ ಇರುತ್ತೆ ಸರ್.
ಓಕೆ,
ಮಷಿನ್ ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಫೈವ್ ಮಿರರ್ ಶೀಟ್ ಆಗಿರ್ಬೋದು, ಫೋರ್ ಜರಿ ಆಗಿರ್ಬೋದು, ನಿಮ್ಗೆ ಒಂದು bobbin thread, bobbin winding machine, twelve threads, ನಿಮ್ಗೆ ಸಿಕ್ಸ್ ಕ್ಯಾಟ್ಲಾಗ್ ಬುಕ್ಸ್ ವಿತ್ ನಿಮ್ಗೆ ನಿಮ್ಗೆ ಇದ್ರ ಜೊತೆಗೆ ನಿಮ್ಗೆ ಯು ಪಿ ಎಸ್ ಆಗಿರ್ಬೋದು, ಟೂಲ್ ಕಿಟ್ ಆಗಿರ್ಬೋದು, ಕ್ಯಾನ್ವಾಸ್ ರೋಲ್ ನಿಮ್ಗೆ ಫ್ರೀ ಆಗಿ ಬರುತ್ತೆ ಸರ್ ನಿಮ್ಗೆ ಮಷಿನ್ ಜೊತೆ.
ಈಗ ನೋಡಿ, ನೀವು ಈಗ ನೀವು ನೋಡಿದ್ರಿ ನಮ್ಮ ಮಷಿನ್ ಯಾವ ತರ ಆಪರೇಟ್ ಮಾಡೋದು ಮತ್ತೆ ಯಾವ ತರ ರನ್ ಮಾಡ್ಬೇಕಾಗತ್ತೆ, ಯಾರೆಲ್ಲ ರನ್ ಮಾಡ್ಬೋದು, ಹೇಗೆಲ್ಲ ವರ್ಕ್ ಆಗುತ್ತೆ, ಫುಲ್ ಆಟೋಮೆಟಿಕ್ ಆಗಿ ನೋಡಿದ್ರಿ. ಇವಾಗ ಏನಂದ್ರೆ ಈಗ ನಮ್ಮ ಕಂಪನಿಯಲ್ಲಿ ಒಂದು ಮಷಿನ್ ತಗೋಬೇಕು ಅಂದ್ರೆ ನೀವು ಬೆಂಗಳೂರಿಗೆ ಬರುವ ಅವಶ್ಯಕತೆ ಇಲ್ಲ. ನಿಮ್ಮೂರ್ಲೆ ಇದ್ಕೊಂಡು ನೀವು ಆನ್ಲೈನ್ ಬುಕ್ ಮಾಡ್ಬೋದು, ಇಲ್ಲ ಆಫ್ಲೈನ್ ಬುಕ್ ಮಾಡ್ಬೋದು, ನಿಯರೆಸ್ಟ್ ಬ್ರಾಂಚ್ ವಿಸಿಟ್ ಮಾಡ್ಬೋದು. ನೀವು ಬುಕ್ ಮಾಡಿ ವಿತಿನ್ ಟೆನ್ ಡೇಸ್ ಅಲ್ಲಿ ನಿಮ್ಮನೆಗೆ ಬಂದು ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ, ಫ್ರೀ ಟ್ರೈನಿಂಗ್ ಇರುತ್ತೆ. ಇಷ್ಟೊಂದೆಲ್ಲ ಬೆನಿಫಿಟ್ ನಮ್ಮ ಕಂಪನಿಯಲ್ಲಿ ಇದೆ. ಇದು ಬೇರೆ ಕಂಪನಿ ಯಾರು ಕೊಡಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಯಾರೇ ಮಿಷಿನ್ ಬೇಕು ಅಂತ ಇಚ್ಛೆ ಪಡೋರು ಇಷ್ಟಪಡೋರು ಸ್ಕ್ರೋಲ್ ಆಗಿ ನಂಬರಿಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಬಹುದು.
ಈ ಫೀಲ್ಡ್ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ ಅಂತ ಅಂದ್ರೆ ನೀವೇನಾದ್ರೂ ನಮ್ಗೆ ಬೇಸಿಕ್ ಟ್ರೈನಿಂಗ್ ಏನಾದ್ರು ಕೊಡ್ತೀರಾ ಸರ್?
ಹೌದು. ಖಂಡಿತ ಸರ್. ಇವಾಗ ನೋಡಿ, ಎಂಬ್ರಾಯ್ಡರಿ ಜೊತೆಗೆ ನಾವೀಗ ಸ್ಟಿಚಿಂಗ್ ಮಿಷಿನ್ ಕೂಡ ಸೇಲ್ ಮಾಡ್ತಾ ಇದ್ದೀವಿ, ಸ್ಟಿಚಿಂಗ್ ಮಿಷಿನ್ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಯಾರು ಬೇಸಿಕ್ ಆಗಿ ನಮ್ಗೆ ಏನು ಗೊತ್ತಿಲ್ಲ ಅಂತ ಬರೋರಿಗೆ ನಾವು ಬೇಸಿಕ್ ಟ್ರೈನಿಂಗ್ ಕೊಡ್ತೀವಿ. ಸ್ಟಿಚಿಂಗ್ ಮಿಷಿನ್ ಸೇಲ್ ಕೂಡ ಮಾಡ್ತೀವಿ. ಸ್ಟಿಚಿಂಗ್ ಮಿಷಿನ್ ಈಗ ಟೈಲರಿಂಗ್ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೀವಿ. ಟೈಲರಿಂಗ್ ಟ್ರೈನಿಂಗ್ ಕೊಡ್ತೀವಿ, ಆಮೇಲೆ ಸಾಫ್ಟ್ವೇರ್ ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಆಮೇಲೆ ಮಷಿನ್ ಆಪರೇಟ್ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಯಾರು ಆಸಕ್ತಿ ಉಳ್ಳವರು ನಮ್ಮ ಬೊಮ್ಮನಹಳ್ಳಿ ಬ್ರಾಂಚ್ಗೆ ವಿಸಿಟ್ ಮಾಡಿದ್ರೆ ಬೆಂಗಳೂರಲ್ಲಿ ಅವರಿಗೆ ಟೈಲರಿಂಗ್ ಟ್ರೈನಿಂಗ್ ಕೂಡ ಫ್ರೀ ಆಗಿ ಕೊಡ್ತೀವಿ. ಮಿಷಿನ್ ಆಪರೇಟ್ ಟ್ರೈನಿಂಗ್ ಕೂಡ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಈ ವೀಕಲ್ಲಿ ಹೊಸದಾಗಿ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಆ, ದಯವಿಟ್ಟು ಆಸಕ್ತಿ ಉಳ್ಳವರು ನಮ್ಮ ಬ್ರಾಂಚ್ ವಿಸಿಟ್ ಮಾಡಿ, ನೀವು ಕೂಡ ಜಾಯಿನ್ ಆಗ್ಬಿಟ್ಟು ಅದೊಂದು ಒಳ್ಳೆ ಅವಕಾಶ ನೀವು ಕೂಡ ಸದುಪಯೋಗ ಪಡಿಸಬಹುದು ಹೇಳಕ್ ಇಷ್ಟಪಡ್ತೇನೆ.
Thank you sir.
Okay.